ನಮಸ್ಕಾರ, ನಾನು ಬಿಎಂ ಭಟ್, ಸಿಪಿಎಂ ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಆತ್ಮೀಯರೇ, ನಿನ್ನೆ ನಮ್ಮ ಶಾಸಕರಾದಂತಹ ಮಾನ್ಯ ಹರೀಶ್ ಪೂಂಜರವರು ಪತ್ರಿಕಾಗೋಷ್ಠಿ ಕರೆದು ಕಮ್ಯುನಿಸ್ಟರನ್ನು ಟೀಕೆ ಮಾಡಿಕೊಂಡು ಕೂತಿದ್ದಾರೆ. ಅವರು ಎಲ್ಲೂ ಕೂಡ ತಪ್ಪಿ ಕೂಡ ಅತ್ಯಾಚಾರಿಗಳನ್ನು ಟೀಕೆ ಮಾಡಲಿಲ್ಲ, ಕೊಲೆಗಟ್ಟುಗರನ್ನು ಟೀಕೆ ಮಾಡಲಿಲ್ಲ, ಅಪರಾಧಿಗಳನ್ನು ಟೀಕೆ ಮಾಡಲಿಲ್ಲ. ಕೇವಲ ಟೀಕೆ ಮಾಡಿದ್ದು ಕಮ್ಯುನಿಸ್ಟರನ್ನು. ಯಾವ ರೀತಿಯಲ್ಲಿ ಅಂದ್ರೆ, ಕಮ್ಯುನಿಸ್ಟರು ಎಡಪಂಥೀಯರು ಧರ್ಮಸ್ಥಳದ ಕ್ಷೇತ್ರದ ಪಾವಿತ್ರ್ಯವನ್ನು ಧಕ್ಕೆ ತರುವಂತ ಕೆಲಸ ಮಾಡ್ತಿದ್ದಾರೆ. ಅವರು ಟಾರ್ಗೆಟ್ ಅವರಿಗೆ ಅದೇ ಅಂತ ಹೇಳುವ ರೀತಿ ಅರ್ಥ ಬರೋ ರೀತಿಯಲ್ಲಿ ಮಾತಾಡಿದ್ದಾರೆ. ನಾನು ಅವರಿಗೆ ಒಂದು ಫಸ್ಟಿಗೆ ಅವರಿಗೆ ಅಭಿನಂದನೆ ಕೊಡ್ತೇನೆ. ಯಾಕಂತ ಹೇಳಿದ್ರೆ, ಅತ್ಯಾಚಾರದ ವಿರುದ್ಧ ಧ್ವನಿ ಎತ್ತುವವರು, ಕೊಲೆಯ ವಿರುದ್ಧ ಧ್ವನಿ ಎತ್ತುವವರು, ಅಸಹಜ ಸಾವುಗಳ ವಿರುದ್ಧ ಧ್ವನಿ ಎತ್ತುವವರು, ಶೋಷಣೆ ವಿರುದ್ಧ ಧ್ವನಿ ಎತ್ತುವವರು, ನ್ಯಾಯಕ್ಕಾಗಿ ಧ್ವನಿ ಎತ್ತುವಂತ ಶಕ್ತಿ ಅದು ಇದ್ರೆ ಅದು ಕಮ್ಯುನಿಸ್ಟರ ಶಕ್ತಿ, ಅದು ಕಮ್ಯುನಿಸ್ಟರು ಮಾತ್ರ ಅಂತ ಹೇಳಿಕೊಂಡು ನಮ್ಮ ಶತ್ರುಗಳಿಗೂ ಗೊತ್ತುಂಟು, ರಾಜಕೀಯವಾದ ಶತ್ರುಗಳಾದ ನಿಮಗೂ ಕೂಡ ಅದು ಗೊತ್ತುಂಟಲ್ಲ. ಅದಕ್ಕೆ ನೀವು ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ್ರಿ. ಹರೀಶ್ ಪೂಂಜಾರೆ, ನಿಮಗೆ ಅಭಿನಂದನೆ. ನೀವು ಮಾತ್ರ ಅಲ್ಲ, ಆರ್ ಅಶೋಕ್ ರವರು ಕೂಡ, ವಿರೋಧ ಪಕ್ಷ ನಾಯಕರು ನಮ್ದು, ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಅಶ್ವಥ್ ನಾರಾಯಣ ಅದನ್ನು ಹೇಳಿದ್ದಾರೆ. ಬೇರೆ ಬೇರೆ ಬಿಜೆಪಿ ಮುಖಂಡರು ಕೂಡ ಅದನ್ನು ಹೇಳ್ತಾರೆ. ನಿಮ್ಗೆ ಯಾಕೆ ಕಮ್ಯುನಿಸ್ಟರ ಮೇಲೆ ಇಷ್ಟೊಂದು ಭಯವ ನನಗಂತೂ ಗೊತ್ತಿಲ್ಲ. ಜರ್ಮನಿಯಲ್ಲಿ ಹಿಟ್ಲರ್ ಅನ್ನು ಸೋಲಿಸಿದ್ದು ಕೂಡ ಕೆಂಪು ಸೈನ್ಯವೇ. ಆ ಭಯ ನಿಮಗೆ ಕಾಡ್ತಿರ್ಬೋದು ಇವತ್ತು. ಯಾಕಂದ್ರೆ ಆ ಮತಾಂಧರಾದಂತಹ ದೊಡ್ಡ ಕೋಮುವಾದಿ ಆದಂತಹ ಆ ಹಿಟ್ಲರ್ ಅನ್ನು ಮಟ್ಟ ಹಾಕ್ಲಿಕ್ಕೆ ರಷ್ಯಾದ ಕೆಂಪು ಸೈನ್ಯವೇ ಬೇಕಾಗಿತ್ತು. ಅದೇ ಕಾರಣ ನಿಮಗೆ ಭಯವೋ ಗೊತ್ತಿಲ್ಲ. ಈಗ ಕ್ಷೇತ್ರಕ್ಕೆ ಅವಮಾನ ಯಾವುದು? ನಿನ್ನೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಾರಲ್ಲ ಮೊನ್ನೆ, ಯಾಕೆ ಕ್ಷೇತ್ರಕ್ಕೆ ಅವಮಾನ ಮಾಡ್ತಾರೆ, ಕ್ಷೇತ್ರಕ್ಕೆ ಧಕ್ಕೆ ತರ್ತಾರೆ ಅಂತ ಹೇಳೋ ರೀತಿಯಲ್ಲಿ ಅವರಿಗೆ ಹಲ್ಲೆ ಮಾಡಿದಾರಂತೆ. ಈಗ ಎಲ್ಲ ಕ್ಲಿಯರ್ ಆಯ್ತಾ? ಅವಮಾನ ಎಲ್ಲ ಹೋಯ್ತಾ? ಈ ರೀತಿ ಹಲ್ಲೆ, ದರೋಡೆ, ಲೂಟಿ, ಅತ್ಯಾಚಾರ, ಕೊಲೆ ಇವೆಲ್ಲವೂ ಕೂಡ ಕ್ಷೇತ್ರಕ್ಕೆ ಅಂಟಿರುವಂತಹ ಕಳಂಕ. ಇದನ್ನು ನಿಲ್ಲಿಸಬೇಕಾಗಿದೆ. ಬಿಜೆಪಿಗರೇ ಹೇಳಿ, ನಿಮ್ಮ ಲೆಕ್ಕದಲ್ಲಿ ಅತ್ಯಾಚಾರ ಬೇಕು ಅಂತ ಹೇಳುದ ನೀವು? ನಿಮ್ಮ ಲೆಕ್ಕದಲ್ಲಿ ಕೊಲೆಗಾರ ಕೊಲೆಗಾರ ಕೊಲೆ ಆಗ್ತಾ ಇರಬೇಕು ಅಂತ ಹೇಳುದ ನೀವು? ಈ ಅಸಹಜ ಸಾವುಗಳ ಸಮರ್ಥನೆ ಮಾಡೋದು ನೀವು? ಇಂಚಿನ ಆರೋ ಅಪರಾಧಿ ಕೃತ್ಯಗಳು ಆಗ್ತಾ ಇರಬೇಕು ಅಂತ ನಿಮ್ಮ ಅಭಿಪ್ರಾಯವಾ? ಅದರ ವಿರುದ್ಧ ನ್ಯಾಯಕ್ಕಾಗಿ ಮಾಧ್ಯಮದಲ್ಲಿ ಆ ವಿಚಾರವನ್ನು ಹೇಳುವಂತಹ, ಸುದ್ದಿ ಬಿತ್ತರಿಸುವಂತಹ ಮಾಧ್ಯಮಗಳು ನಿಮಗೆ ಅಪರಾಧಿ ಸ್ಥಾನದಲ್ಲಿ ಕಾಣ್ತಾರಾ? ಯಾಕೆ ತಪ್ಪುಗಳನ್ನು ತಪ್ಪು ಅಂತ ಹೇಳಬಾರ್ದಾ?
ನಮಗೆ ಗೊತ್ತುಂಟು ಬಿಜೆಪಿಗಳೇ, ನೀವು ಅತ್ಯಾಚಾರವನ್ನು ರಕ್ಷಿಸುವವರು, ಅತ್ಯಾಚಾರಿಗಳನ್ನು ರಕ್ಷಿಸುವವರು ಮಾತ್ರ ಅಲ್ಲ, ಅತ್ಯಾಚಾರದ ಬೆಂಬಲಿಗರು ಅಂತೇಳಿ ಗೊತ್ತು ನಮಗೆ. ಅದು ಯಾರ ಮೇಲೆಲ್ಲ ಕೇಸ್ ಇದೆ ಅಂತ ಹೇಳೋದು ನಿಮಗೆ ಗೊತ್ತು, ನಾನು ಹೇಳ್ಬೇಕು ಅಂತಿಲ್ಲ. ಮಾತ್ರ ಅಲ್ಲ, ಗುಜರಾತಲ್ಲಿ ನೀವು ಯಾರಿಗೆ ಸನ್ಮಾನ ಮಾಡಿದ್ದೀರಿ ಜೈಲಿನಿಂದ ಕರ್ಕೊಂಡು ಬಂದು ಹನ್ನೆರಡು ಜನ ಅತ್ಯಾಚಾರಿಗಳನ್ನು ಕೂಡ ಅದು ಎಲ್ಲ ಇಡೀ ಜಗತ್ತಲ್ಲಿ ಗೊತ್ತಿದೆ. ಆದ್ರೆ ನೀವು ಇಲ್ಲಿಗ ಧರ್ಮಸ್ಥಳ ಕ್ಷೇತ್ರ, ನಮ್ಮ ಊರಿನಲ್ಲಿ ಆ ಕ್ಷೇತ್ರದ ಗೌರವವನ್ನು ಎತ್ತಿಡಬೇಕು ಅಂತ ನಾವು ಕಮ್ಯುನಿಸ್ಟ್ ಹೋರಾಟ ಮಾಡಿದ್ದು ಅಂತ ಹೇಳುವಂಥದ್ದು ಅದು ಸತ್ಯ ವಿಚಾರ. ಮಾಡಿದ್ರೆ ಅದು ನಿಮಗೆ ಆಗುದಿಲ್ಲ. ಯಾಕೆ ಇವತ್ತು ಅಲ್ಲಿ ಅತ್ಯಾಚಾರ ಕೊಲೆ ಆದಂತದ್ದು ಪತ್ತೆ ಹಿಡಿಬೇಕು ಅಂತ ಹೇಳುವಂಥದ್ದು ನಾವು ಹೇಳ್ತಾ ಇರೋದು. ಇವತ್ತು ಆ ಪದ್ಮಲತನ ಪ್ರಕರಣ ಇರಲಿ ಅಥವಾ ಆಮೇಲೆ ಬಂದಂತ ಈ ಸೌಜನ್ಯ ಪ್ರಕರಣ ತೆಕ್ಕೊಳ್ಳಿ. ಸೌಜನ್ಯ ಅತ್ಯಾಚಾರ ಆಗುವ ಯಾರ ಸರ್ಕಾರ ಇದ್ದದ್ದು ಹರೀಶ್ ಪೂಂಜರೆ? ಬಿಜೆಪಿ ಸರ್ಕಾರ ಇದ್ದದ್ದು. ಆರ್ ಅಶೋಕ ಗೃಹ ಮಂತ್ರಿ, ಡಿ ವಿ ಸದಾನಂದಗೌಡರು ಮುಖ್ಯಮಂತ್ರಿ, ಶೋಭಾ ಕರಂದ್ಲಾಜೆ ಇದ್ರು, ಎಲ್ಲರೂ ಇದ್ದಂತ ಒಕ್ಕಲಿಗ ಸಮುದಾಯದವರು ಇದ್ರು, ಬಿಜೆಪಿಯವರು ಹಿಂದುತ್ವವಾದಿಗಳು, ಹಿಂದೂ ಧರ್ಮ ರಕ್ಷಕರು. ಒಂದು ಸೌಜನ್ಯ ಪುಟ್ಟ ಬಾಲಕಿ ಅತ್ಯಾಚಾರ ಮಾಡಿದಂತ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಿ ಅವರಿಗೆ ಗಲ್ಲಿಗೆ ಹಾಕುವಂತ ಶಿಕ್ಷೆ ಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗ್ಲಿಲ್ಲ, ಅಥವಾ ಅವರಿಗೆ ಶಿಕ್ಷೆ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಆಗ್ಲಿಲ್ಲ. ನೀವು ಹಿಂದೂ ರಕ್ಷಕರ? ಅಲ್ಲಿ ಅಷ್ಟೊಂದು ಅತ್ಯಾಚಾರಗಳು ನಡೆದಿದೆ, ನಾನ್ನೂರ ಹದಿನಾರು ಅಸಹಜ ಸಾವುಗಳಾಗಿದೆ, ಕೊಲೆಗಳು ನಡೆದಿದೆ, ನಾರಾಯಣ ಮಾವುತನ ಕೊಲೆ ಆಗಿದೆ, ಅವರೆಲ್ಲ ಹಿಂದೂಗಳು. ಅವರಿಗೆ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಬಿಜೆಪಿಯವರು ನಿಮಗೆ. ನೀವು ಒಂದು ಹಿಂದೂ ಧರ್ಮದ ರಕ್ಷಕರ, ನಾಚಿಕೆ ಆಗ್ಬೇಕು ನಿಮಗೆ. ನನಗೆ ಗೊತ್ತು ನಿಮ್ಮಷ್ಟು ದೊಡ್ಡ ಹಿಂದೂ ವಿರೋಧಿಗಳು ಈ ಜಗತ್ತಲ್ಲಿ ಯಾರಿಲ್ಲ. ಯಾಕೆ ಗೊತ್ತಾ? ಅತ್ಯಾಚಾರ ಆದ್ರೆ ಹಿಂದೂಗಳ ಮೇಲೆ ನೀವು ಬೆಂಬಲಿಸ್ತೀರಿ, ಅವರಿಗೆ ನ್ಯಾಯ ಕೊಡಬೇಕು ನೀವು ಹೇಳೋದಿಲ್ಲ. ಕೊಲೆಗಳು ಹಿಂದೂಗಳ ಮಹಿಳೆಯರ ಕೊಲೆ ಆಗ್ಲಿ, ಯಾರೇ ಕೊಲೆ ಆಗ್ಲಿ, ಬಡಪಾಯಿಗಳು ಅಪರಾಧಿಗೆ ಶಿಕ್ಷೆ ಆಗಬೇಕು ನೀವು ಹೇಳೋದಿಲ್ಲ. ಹಾಗಾದ್ರೆ ನಿಮ್ಮ ಹಿಂದುತ್ವ ಯಾರ ಪರವಾಗಿರುವಂತದ್ದು? ಕೊಲೆಗಟಕರ ಪರವಾಗಿದ್ದ ಹಿಂದುತ್ವ? ನಿಮ್ಮ ಹಿಂದುತ್ವದವರು ಅತ್ಯಾಚಾರಿಗಳ? ಅಂತ ಹಿಂದುತ್ವ ನಮಗೆ ಧರ್ಮ ಬೇಡ, ನಮಗೆ ಹಿಂದೂ ಧರ್ಮ ಸಾಕು. ಅತ್ಯಾಚಾರ ಕೊಲೆಗಳು ನಡಿಬಾರದು, ಅತ್ಯಾಚಾರ ಕೊಲೆಗಳು ನಡಿಬಾರದು ಮಾತ್ರ ಅಲ್ಲ, ಆದಂತ ಅತ್ಯಾಚಾರಿಗಳು ಕೊಲೆಗಳಿಗೆ ನಿಜವಾದ ಆರೋಪಿಗಳು ಯಾರು, ಅಪರಾಧಿಗಳು ಯಾರು ಪತ್ತೆ ಹಾಕಬೇಕು, ಅವರಿಗೆ ಜೈಲಿಗೆ ಹಾಕಬೇಕು, ಶಿಕ್ಷೆ ಆಗಬೇಕು ಅಂತ ಹೇಳುವಂತವರು ನಾವು. ಯಾವುದೇ ಭೂಲೂಟಿಗಳು ಯಾರು ಮಾಡು ಸ್ವಾಮಿ ಭೂಮಿ ಲೂಟಿಯನ್ನು? ಭೂಲೂಟಿ ಹಗರಣಗಳು ಯಾರಿದ್ದು? ನಿಮ್ಮದೇ. ಸೌತರ್ಕದಲ್ಲಿ ಸೌತರ್ಕ ಮಹಾಗಣಪತಿ ಸೇರಿದಂತ ಭೂಮಿಯನ್ನು ಲೂಟಿ ಮಾಡಿದವರು ಯಾರು? ಮಹಾಗಣಪತಿ ಸೇವಾ ಟ್ರಸ್ಟ್ನ ಹೆಸರಲ್ಲಿ ನಿಮ್ಮವರೇ ಅಲ್ವಾ? ಪುತ್ತೂರಿನ ದೇವಸ್ಥಾನದ ಭೂಮಿಯನ್ನು ಲೂಟಿ ಮಾಡಿದವರು ಯಾರು? ಅದರಿಂದ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ನೀವು ಹೇಳಿದ್ದು, ಟಾರ್ಗೆಟ್ ಮಾಡಿದ್ದು, ನೀವು ಸತ್ಯವನ್ನು ಹೊರಗಾಕುವ ಕಮ್ಯುನಿಸ್ಟ್ ಮೇಲೆ ಭಯಗೊಂಡು ಅಂತ ಹೇಳುವಂತ ನಮಗೆ ಗೊತ್ತಾಗಿದೆ. ಏನಿದ್ರು ಕೂಡ ನಾವು ಅನ್ಯಾಯದ ವಿರುದ್ಧ ಸ್ವರ ಎತ್ತೇ ಎತ್ತೇವೆ. ಆ ಪತ್ರಕರ್ತರ ಮೇಲೆ, ಮಾಧ್ಯಮದ ಮೇಲೆ ದಾಳಿ, ಅದು ಸಂವಿಧಾನದ ಮೇಲೆ ಅದು ದಾಳಿ. ಅದು ನಾಲ್ಕು ಯೂಟ್ಯೂಬ್ ಚಾನೆಲ್ಗಳ ಮೇಲೆ ದಾಳಿ ಮಾಡಿದ್ದೀರಿ. ಯಾಕೆ ನೀವು ಬೇರೆ ಚಾನೆಲ್ಗಳ ಮೇಲೆ ದಾಳಿ ಮಾಡಿದ್ರೆ ಮಾತಾಡೋದಿಲ್ಲ? ಆಗ್ತದದು. ಆ ಎಂತದ್ದು ಹೇಸಿಗೆ ಮಾತಾಡಿ ಮಾತಾಡ್ತಾರಲ್ಲ ಒಬ್ಬ, ಯಾರದು, ಯಾವ ಟಿವಿ ಅದು? Power TV. ಯಾಕೆ ನೀವು ಪತ್ರಿಕಾಗೋಷ್ಠಿ ಮಾಡಲಿಲ್ಲ ಪೂಂಜರೆ, ಬಿಜೆಪಿಗಳೇ ಹೇಳಿ? ಒಂದೇ ಒಂದು ಹತ್ಯೆ ಬೇಡ, ಎಸ್ I T ತನಿಖೆ ಮಾಡಿ ನಿಜವಾದ ಆರೋಪಿಗಳು ಪತ್ತೆ ಆಗಬೇಕು ಅಂತೇಳಿ ಒಂದು ಹೋರಾಟ ಮಾಡಿದಿರ ನೀವು? ಆ ಅನಾಮಿಕ ಒಳ್ಳೆ ಕೆಲಸ ಮಾಡಿದೆ ಅಂತ ನಿಮ್ಮ ಬಾಯಲ್ಲಿ ಬಂದಿದೆ ಯಾರಿಗೆ ಇಲ್ಲಿಗಾದ್ರೂ? ಈಗ ಇಷ್ಟೆಲ್ಲಗಳು U D R ಇದೆಯಲ್ಲ ಸ್ವಾಮಿ, ನಾಲ್ನೂರ ಹದಿನಾರು ಅಸಾಧ್ಯ ಸ್ವಾಮಿ U D R ಇದೆಯಲ್ಲ, ಇದ್ಯಾವುದಕ್ಕೂ ನ್ಯಾಯ ಕೊಡಬೇಕು ಅಂತ ಹೇಳಿ ನಿಮ್ಮದೇ ಕ್ಷೇತ್ರದಲ್ಲಿ ಶಾಸಕರೇ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ನಿಮಗೆ ಮನಸ್ಸಿಲ್ಲ. ನೀವು ಹೇಳ್ಬೋದು ನಾನು ಇರುವಾಗ ಅದಲ್ಲ, ಹಿಂದಿನ ಕಾಲದವರು ಅಂತೇಳಿ. ಅದಕ್ಕೆ ಈಗ ಈ ಕಾಲ ಬಂದ್ರು ನಾವು ಹೇಳ್ತಾ ಇರೋದು, ಆ ಕಾಲದಲ್ಲಿ ಅನ್ಯಾಯ ಆಗಿದೆ ಅಂತಾರೆ, ಈ ಕಾಲದಲ್ಲಿ ನ್ಯಾಯ ಕೊಡಬಾರ್ದಾ? ಅಂದ್ರೆ ನಿಮಗೆ ನ್ಯಾಯ ಬೇಕಿಲ್ಲ ಹೇಳುವುದೇನು ನೀವು ನಿಮ್ಮ ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಿದ್ರಿ. ಅದರಿಂದ ನಾವು ನಮಗೇನು ಭಯ ಇಲ್ಲ. ನಾವು ಕಮ್ಯುನಿಸ್ಟರು, ಶೋಷಣೆ ವಿರುದ್ಧ, ಅನ್ಯಾಯದ ವಿರುದ್ಧ, ಅತ್ಯಾಚಾರ ವಿರುದ್ಧ, ಕೊಲೆಗಡುಕರ ವಿರುದ್ಧ ಹೋರಾಟ ಮಾಡೇ ಮಾಡ್ತೇವೆ.